ಆತ್ಮೀಯ ಕನ್ನಡದ ಬಂಧುಗಳೇ, ಇಂದು ದಂಡಿಕೆರೆ ಗ್ರಾಮದಲ್ಲಿ ಇರ್ತಕ್ಕಂಥ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಮುಂಭಾಗ ಇರ್ತಕ್ಕಂಥ ಒಂದು ಕಾಂಪೌಂಡ್ನ ಅಭಿವೃದ್ಧಿ ಹೆಸರಿನಲ್ಲಿ ಒಡೆದಾಕಿ ಸುಮಾರು 1.5 ವರ್ಷ ಆಗಿದೆ. 1.5 ವರ್ಷ ಆಗಿದ್ರು ಸಹ ಯಾರು ಹೊಡೆದಾಕಿದ್ರು ಅವತ್ತು JCB ಹೊಡೆದಾಕಿದ್ರ? JCB ತಂದು ಹೊಡೆದಾಕ್ಬಿಟ್ರು, 2 ನಿಮಿಷಕ್ಕೆ ಹೊಡೆದಾಕ್ಬಿಟ್ರು. 2 ವರ್ಷ ಆಗಿದ್ರು ಕೆಲಸ ಮಾಡಿಲ್ಲ ಅಂದ್ರೆ ಮುಖ್ಯಮಂತ್ರಿಗಳಿಗೆ ಅವಮಾನ ಅಲ್ವಾ? MLAಗಳಿಗೆ ಅವಮಾನ ಅಲ್ವಾ? ಇಲ್ಲಿ ನಮ್ಮನ್ನ ಆಳ್ತಕ್ಕಂಥ ಪುಕ್ಕಟ್ಟ ಸಂಬಳ ತಗೊಂಡು AC ರೂಮಲ್ಲಿ ಕೂತಿರ್ತಕ್ಕಂಥ ಅಧಿಕಾರಿಗಳೇ, ನಿಮ್ಮ ಮಕ್ಕಳು ಇದೇ ಇಂಥ ಸರ್ಕಾರಿ ಶಾಲೆಗೆ ಸೇರಿಸಿದಿರಾ? ಸೇರಿಸಿದ್ರೆ ಅವರು ಜವಾಬ್ದಾರಿ ತಗೊಳ್ಳೋರು. ಅವರೆಲ್ಲ ಐಷಾರಾಮಿ ಜೀವನದಲ್ಲಿ ಲಂಚಗುಳಿತನ ಮಾಡ್ಕೊಂಡು ದುಡ್ಡು ಜಾಸ್ತಿ ಸಂಪಾದನೆ ಮಾಡಿ ಇವೆಲ್ಲ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಸೇರಿಸ್ತಾ ಇದ್ರಿ. ಗ್ರಾಮೀಣ ಪ್ರದೇಶದ ಮಕ್ಕಳು ಓದ್ತಾ ಇರ್ತಕ್ಕಂಥ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳಿಗೆ ನಿಮ್ಮ ಯೋಗ್ಯತೆಗೆ ಒಂದು ಕಾಂಪೌಂಡ್ ಕಟ್ಸ್ಕೊಳ್ಳಿಲ್ಲ 2 ವರ್ಷದಿಂದ ಅಂದ್ರೆ ನೀವೆಲ್ಲ ಅಂಬೇಡ್ಕರ್ ಅವ್ರ ಹೆಸರು ಹೇಳಕ್ಕೆ ಸಾಧ್ಯನಾ? ಬಸವಣ್ಣವ್ರ ಹೆಸರು ಹೇಳಕ್ ಸಾಧ್ಯನಾ? ನೀವು ಹಿರಿಯ ಹೋರಾಟಗಾರರು, ನಮ್ಗೇನು ಮಹನೀಯರು ಪ್ರಾಣ ತೆತ್ತು ಹೋಗಿದಾರಲ್ಲ ಹೋರಾಟ ಮಾಡಿ ಸಂವಿಧಾನವನ್ನ ತಂದು, ಅಂತ ಮಹನೀಯರ ಹೆಸರು ಹೇಳಕ್ಕೆ ನೀವು ಸಾಧ್ಯನೇ ಹೇಳಿ? ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಆಕ್ರೋಶಕ್ಕೆ ನೀವು ಬಲಿಯಾಗಬೇಡಿ. ಅತಿ ಶೀಘ್ರದಲ್ಲಿ ಜಾಗೃತರಾಗಿ ಏನು ಕಾಂಪೌಂಡ್ ಹೊಡೆದಾಕಿದ್ದೀರಾ, ಈ ಕಾಂಪೌಂಡ್ ನಿರ್ಮಾಣ ಮಾಡಿ ಮಕ್ಕಳಿಗೆ ಸುರಕ್ಷಿತವಾಗಿ ಪಾಠ ಮಾಡೋದಕ್ಕಲ್ಲಿ ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ ಮತ್ತೆ ಶಿಕ್ಷಕರಿಗೆ ಅವಕಾಶ ಮಾಡಿಕೊಂಡು ನೆಮ್ಮದಿಯಿಂದ ಅವ್ರು ಪಾಠ ಮಾಡಲಿ. ಈ ಕಾಂಪೌಂಡ್ ಹೊಡೆದಾಕಿರೋದ್ರಿಂದ ಭಯಭೀತರಾಗಿದ್ದಾರೆ. ಮಕ್ಕಳಿಗೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆ? ಅವ್ರ ಮೇಲೆ ಕಾನೂನು ಕ್ರಮ ತಗೊಳಕ್ ಬರ್ತೀರಾ ಅವಾಗ? ಇವಾಗ ಕಾಂಪೌಂಡ್ ಕಟ್ಕೊಳಕ್ ನಿಮ್ಗೆ ಯೋಗ್ಯತೆ ಇಲ್ಲ. ಅಲ್ಲ ಕಣ್ರಿ, ಸಾವಿರಾರು ಕೋಟಿ ವ್ಯಯ ಮಾಡ್ತೀರಿ, ಜಾಹೀರಾತುಗಳು ವ್ಯಯ ಮಾಡ್ತೀರಿ. ಸರ್ಕಾರಿ ಶಾಲೆ ಮುಂದೆ ಇರ್ತಕ್ಕಂಥ ಕಾಂಪೌಂಡ್ ಕಟ್ಟಕ್ಕಾಗ್ಲಿಲ್ಲ ಅಂದ್ರೆ ನಾವು ನಿಮ್ಮನ್ನ ಯಾವ ರೀತಿ ಬಿಂಬಿಸ್ಬೇಕು? ಆ ಬಿಂಬಿಸಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಉತ್ತಮವಾದಂಥ ಗುಣಮಟ್ಟದಲ್ಲಿ ಕಾಂಪೌಂಡ್ ನಿರ್ಮಾಣ ಮಾಡಬೇಕು ಅಂತ ನಮ್ಮ ಮೈಸೂರು ದೇವತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದರ ಮೂಲಕ ಒಕ್ಕೊರಲಲ್ಲಿ ಆಗ್ರಹಿಸ್ತಾ ಇದ್ದೇವೆ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನಿರ್ಮಿಸಿ, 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 ನಿರ್ಮಿಸಿ. ಮಕ್ಕಳ ಸುರಕ್ಷತೆ ಸರ್ಕಾರದ್ದು, ಮಕ್ಕಳ ಸುರಕ್ಷತೆ, ಮಕ್ಕಳ ಸುರಕ್ಷತೆ, ಮಕ್ಕಳ ಸುರಕ್ಷತೆ ಮಾಡಬೇಕಾದಂಥ ಸರ್ಕಾರ ಈ ರೀತಿ ಬೇಜವಾಬ್ದಾರಿ ಅಧಿಕಾರಿಗಳ ನೇಮಿಸಿದ್ರ ಮೂಲಕ ನಮ್ಮ ಆಕ್ರೋಶಕ್ಕೆ ತುತ್ತಾಗಬೇಡಿ ಅಂತ ಹೇಳ್ತಾ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ, ಡಾಕ್ಟರ್ BR Ambedkar ಅವ್ರಿಗೆ, ಡಾಕ್ಟರ್ BR Ambedkar ಅವ್ರಿಗೆ ನಮಸ್ಕಾರ, ಧನ್ಯವಾದಗಳು.